ನವೆಂಬರ್ ಕ್ರಾಂತಿ ಮಧ್ಯೆ ಡಿಕೆಶಿ ದೆಹಲಿ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದೆ ಡಿಸಿಎಂ ದೆಹಲಿ ಟೂರ್. ನವೆಂಬರ್ ಕ್ರಾಂತಿಯ ಮಧ್ಯೆ ಡಿಕೆಶಿ ದೆಹಲಿ ಪ್ರಯಾಣಕ್ಕೆ ಮುಂದಾಗಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ ಡಿಸಿಎಂ ದೆಹಲಿ ಟೂರ್. ರಾಜಕೀಯ ಬೆಳವಣಿಗೆ ನಿಟ್ಟಿನಲ್ಲಿ ದೆಹಲಿ ಪ್ರಯಾಣವನ್ನ ಕೈಗೊಂಡಿದ್ದಾರೆ. ನೀರಾವರಿ ಇಲಾಖೆ ಪ್ರವಾಸದ ಹೆಸರಲ್ಲಿ ತೆರೆಮರೆ ಆಟ ಆಡ್ತಿದ್ದಾರೆ. ಹಾಗಾದ್ರೆ ನೀರಾವರಿ ಕೇಸ್ಗಳ ಬಗ್ಗೆ ಸುಪ್ರೀಂ ವಕೀಲರ ಭೇಟಿ, ಇದೇ ವೇಳೆ ಹೈಕಮಾಂಡ್ ಭೇಟಿಗೂ ಕೂಡ ಭಾರೀ ಕಸರತ್ತನ್ನ ಮಾಡ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿಯ ಮಧ್ಯೆ ಡಿಕೆಶಿ ಅವರು ದೆಹಲಿ ಪ್ರಯಾಣವನ್ನ ಕೈಗೊಂಡಿದ್ದಾರೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಡಿಸಿಎಂ ಅವರ ದೆಹಲಿ ಪ್ರಯಾಣ. ಯಾಕೆಂತಂದ್ರೆ ಈಗ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಜೊತೆಗೆ ಕೆಲವೊಂದಿಷ್ಟು ಕಾಂಗ್ರೆಸ್ನ ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳು ಭಾರಿ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಜೊತೆಗೆ ಈ ಒಂದು ಸಿಎಂ ವಿಚಾರವಾಗಿ ಅಂದ್ರೆ ಪವರ್ ಶೇರಿಂಗ್ ವಿಚಾರವಾಗಿ ಯಾರು ಕೂಡ ಯಾವುದೇ ರೀತಿಯ ಹೇಳಿಕೆಯನ್ನ ಕೊಡಬಾರ್ದು, ಯಾರು ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬಾರ್ದು ಅಂತ ಹೈಕಮಾಂಡ್ ಈ ಮೊದಲೇ ಸೂಚನೆಯನ್ನ ಕೊಟ್ಟಿದ್ರು ಕೂಡ ಈ ಒಂದು ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ನಾಯಕರು ಮಾತನಾಡ್ತಾ ಇದ್ದಾರೆ. ಜೊತೆಗೆ ರಹಸ್ಯ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಹೈಕಮಾಂಡ್ ಗಮನಕ್ಕೆ ತರುವ ಕೆಲಸವನ್ನು ಕೂಡ ಮಾಡಲಿದ್ದಾರೆ. ನೋಡ್ಬೇಕಾಗತ್ತೆ ಏನಾದ್ರೂ ಭೇಟಿಗೆ ಅವಕಾಶ ಸಿಗುತ್ತಾ ಅಂತ. ಯಾಕೆಂದ್ರೆ ಬಿಹಾರ ಎಲೆಕ್ಷನ್ ಬ್ಯುಸಿಯಲ್ಲಿ ಹೈಕಮಾಂಡ್ ಇದೆ, ಹಾಗಾಗಿ ಏನಾದ್ರೂ ಅವಕಾಶ ಕೊಡ್ತಾರಾ, ಭೇಟಿಗೆ ಸಮಯ ಕೊಡ್ತಾರಾ ಅಂತ ನೋಡ್ಬೇಕಾಗತ್ತೆ. ಹೀಗಾಗಿ ಇಂದು ಸಂಜೆ ವರಿಷ್ಠರ ಭೇಟಿಗೆ ಪ್ರಯತ್ನ. ನಾಳೆಯಿಂದ ಮತ್ತೆ ಡಿಕೆಶಿ ಎರಡನೇ ಹಂತದ ಪ್ರವಾಸ. ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಭಾರೀ ಕಸರತ್ತನ್ನ ಮಾಡ್ತಿದ್ದಾರೆ. ಇಬ್ಬರು ನಾಯಕರನ್ನ ಭೇಟಿ ಮಾಡಿ ಚರ್ಚೆಯನ್ನು ಕೂಡ dk shivakumar ಮಾಡಲಿದ್ದಾರೆ. ಮುಖ್ಯವಾಗಿ ಸಿಎಂ ಕುರ್ಚಿ ಆಸೆಯ ಬಗ್ಗೆ ಪ್ರಸ್ತಾಪ ಮಾಡುವ ಸಾಧ್ಯತೆ ಇದೆ. ಒಂದು ವೇಳೆ ಇಂದು ವರಿಷ್ಠರ ಭೇಟಿಗೆ ಅವಕಾಶ ಸಿಗದೇ ಇದ್ರೆ ಬಿಹಾರ ಚುನಾವಣೆ ಮುಗಿಯುವವರೆಗೂ ಕೂಡ ಭೇಟಿ ಇಲ್ಲ, ಅಲ್ಲಿಯವರೆಗೂ ಕೂಡ ಕಾಯಬೇಕಾಗತ್ತೆ. ಹೀಗಾಗಿ ಇಂದೇ ಭೇಟಿಗೆ ಪ್ರಯತ್ನವನ್ನ ಡಿಸಿಎಂ dk Shivakumar ಅವರು ನಡೆಸಲಿದ್ದಾರೆ. ನೋಡ್ಬೇಕಾಗತ್ತೆ ಇವತ್ತೇನಾದ್ರೂ ಸಮಯಾವಕಾಶ ಸಿಗತ್ತಾ ಅಥವಾ ಏನು ಮಾಡ್ತಾರೆ ಅಂತ. ಒಂದು ಕಡೆ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ, ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಇದೆಲ್ಲವನ್ನು ಕೂಡ ಒಂದು ಕಡೆ ಹೈಕಮಾಂಡ್ ಗಮನಕ್ಕೆ ತರುವ ಕೆಲಸ ಮಾಡ್ತಾರೆ. ಇದರ ಜೊತೆಗೆ ಅವರಿಗಿರುವಂತಹ ಸಿಎಂ ಆಗುವ ಇಂಗಿತವನ್ನ ಹೈಕಮಾಂಡ್ ಮುಂದೆ ಇಡುವ ಸಾಧ್ಯತೆ ಕೂಡ ಇದೆ. ಈ ಒಂದು ಪ್ರಸ್ತಾಪವನ್ನ ಹೈಕಮಾಂಡ್ ಮುಂದೆ ಮಾಡುವ ಸಾಧ್ಯತೆ ಕೂಡ ಇದೆ. ಇತ್ತೀಚೆಗಷ್ಟೇ ಹೈಕಮಾಂಡ್ ಭೇಟಿ ಅಂದ್ರೆ ದೆಹಲಿ ಟೂರ್ ಅನ್ನ ಹೋಗಿದ್ರು. ಆ ಒಂದು ಸಮಯದಲ್ಲೂ ಕೂಡ ಹೈಕಮಾಂಡ್ ಭೇಟಿ ಆಗ್ಲಿಕ್ಕೆ ಸಮಯಾವಕಾಶವನ್ನ ಕೇಳಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಬಿಹಾರ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಹೈಕಮಾಂಡ್ ಬ್ಯುಸಿ ಇದೆ, ಈಗಲೂ ಕೂಡ ಬ್ಯುಸಿ ಇದೆ. ಹಾಗಾಗಿ ಏನಾದ್ರು ಸಮಯಾವಕಾಶ ಕೊಡ್ತಾರಾ ಭೇಟಿಗೆ ಅಥವಾ ಇಲ್ವಾ ಅಂತ ನೋಡ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಮತ್ತೆ ಭೇಟಿ ಮಾಡ್ತಾರಾ ಅಥವಾ ಈಗ ಹೋಗಿರುವ ನೆಪದಲ್ಲಿಯೇ ಏನಾದ್ರೂ ಭೇಟಿ ಮಾಡಿ ಈ ಒಂದು ವಿಚಾರವಾಗಿ ಪ್ರಸ್ತಾಪ ಮಾಡ್ತಾರಾ ಅಂತ ನೋಡ್ಬೇಕಾಗುತ್ತೆ. ಸದ್ಯಕ್ಕೆ ಬಿಹಾರ ಎಲೆಕ್ಷನ್ ಬ್ಯುಸಿಯಲ್ಲಿ ಹೈಕಮಾಂಡ್ ಇದೆ, ನೋಡೋಣ ಏನಾದ್ರು ಸಮಯಾವಕಾಶ ಕೊಟ್ರೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆ ಕೂಡ ಇದೆ.